ನೋಡಿ ಸ್ನೇಹಿತರೆ, ಇದು ದೇವ್ರ ಮನೆಯಿಂದ ದಾಸನಕೊಡಿಗೆ ಹೋಗುವಂಥ ರಸ್ತೆ. ಇದು 3 ಕಿಲೋಮೀಟ್ರು ನಿರ್ಜನ ಪ್ರದೇಶ ಇದು ಇರ್ತದೆ. ಇದೀಗ ಇಲ್ಲಿ ಯಾವುದೇ ಕೂಡ ಮನೆ ವಸತಿ ಯಾವುದು ಇರೋದಿಲ್ಲ, ಅಥವಾ ಯಾವುದೇ ಜನ ಓಡಾಟ, ಬರೀ ಗಾಡಿಗಳು ವೆಹಿಕಲ್ ಬಿಟ್ಟರೆ ಬೇರೆ ಯಾವುದೇ ರೀತಿಯ ಜನವಸತಿ ಇಲ್ಲದೆ ಇರೋಂಥ ಪ್ರದೇಶ. ಇಲ್ಲಿ ಹರಿಹರಪುರ ಪಂಚಾಯತಿಯವರು ಹರಿಹರಪುರದ ಎಲ್ಲ ಕಸ ಅಂತಂದು ಇಲ್ಲಿ ಹಾಕುವಂಥ ಒಂದು ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದಾರೆ. ಅದರಿಂದ ಏನಾಗ್ತಿದೆ ಅಂದರೆ, ಇಲ್ಲಿ ರೋಡ್ ಅದು ಅವ್ರದ್ದೇ ಆದಂಥ ಒಂದು ಜಾಗ ಇದೆ. ಆದರೆ ಎಲ್ಲರೂ ಏನು ಮಾಡ್ತಿದ್ದಾರೆ, ಈಗ ಎಲ್ಲ ಕಸ ತೊಗೊಂಬಂದು ಇಲ್ಲಿ ರಸ್ತೆ ಬದಿಯಲ್ಲಿ ಎಲ್ಲ ನೋಡಿ, ಇಲ್ಲಿ ಏನು ಕಾಣ್ತಿದೆ ನೋಡಿ, ಇದೆಲ್ಲ ಈ ಥರ ರಸ್ತೆ ಬದಿ ಹಾಕೋದು, ಎಲ್ಲ ಅದು ಇದು ಕಸಗಳನ್ನೆಲ್ಲ ಹಾಕ್ತಿದ್ದಾರೆ. ಇದರಿಂದ ಏನಾಗ್ತಿದೆ, ಪ್ರಾಣಿಗಳೆಲ್ಲ ಜಾಸ್ತಿ ಆಗ್ತಿದ್ದಾವೆ. ಚಿರತೆ, ಹುಲಿ, ನಾಯಿಗಳು ಎಲ್ಲ ಇಲ್ಲಿ ಗುಂಪು ಕಟ್ಕೊಂಡು ಇಲ್ಲಿ ಜನಗಳು ಓಡಾಡೋದೇ ಕಷ್ಟ ಆಗಿದೆ. ಇದರಿಂದ ಮುಂದೆ ಏನಾಗ್ತಿದೆ, ಸಾರ್ವಜನಿಕರಿಗೆ ಸಮಸ್ಯೆ ಆಗೋ ಒಂದು ಸಾಧ್ಯತೆ ಜಾಸ್ತಿ ಇದೆ. ಅದರಿಂದ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು, ಗ್ರಾಮ ಪಂಚಾಯತಿಯವರು, ಹಾಗೆ ಫಾರೆಸ್ಟ್ ಇಲಾಖೆಯವರು ಇವರೆಲ್ಲ ಇದ್ರ ಬಗ್ಗೆ ಒಂದು ಗಮನ ಹರಿಸ್ಬೇಕು. ಇದ್ರ ಬಗ್ಗೆ ಆದಷ್ಟು ಸೂಕ್ತವಾದ ಒಂದು ಕ್ರಮವನ್ನು ತಗೋಬೇಕು. ಇದು ಎಲ್ಲ ಗ್ರಾಮಸ್ಥರಿಗೂ ಸಮಸ್ಯೆ ಆಗ್ತಿದೆ. ಯಾರು ಹೊಸಬ್ರು ಇವು ನಮ್ಮ ಊರಿಗೆ ಬರೋರು ಅಥವಾ ಯಾರೋ ನಮ್ಮ ನೆಂಟರು ಅಥವಾ ಯಾವುದೋ ಒಂದು ಯಾರೋ ಬರೋರು ಈ ರಸ್ತೆಯಲ್ಲಿ ನೋಡಿದ್ರೆ ಇದು ಕಸಮುಕ್ತ, ಎಲ್ಲ ಕಡೆ ಕಸಮುಕ್ತ ಗ್ರಾಮ, ಎಲ್ಲ ಕಸಮುಕ್ತ ರಸ್ತೆ, ಅದು ಇದು ಸ್ವಚ್ಛತಾ ಗ್ರಾಮ ಎಲ್ಲ ಮಾಡ್ತಿದ್ದಾರೆ. ಇದು ನಮ್ದು ಏನಾಗ್ತಿದೆ, ಪಂಚಾಯತಿಯವರೇ ಇಲ್ಲಿ ಕಸ ತುಂಬಿದ ಗ್ರಾಮ ಅಥವಾ ಕಸ ತುಂಬಿದ ರಸ್ತೆಯನ್ನು ಮಾಡ್ತಿದ್ದಾರೆ. ಇದ್ರ ಬಗ್ಗೆ ನೀವು ಆದಷ್ಟು ಪಂಚಾಯತಿಯವರಿಗೆ ಆದಷ್ಟು ಸುಮಾರು ಸರಿ ಹೇಳಿದ್ದೀವಿ ಪಂಚಾಯತಿಯವರಿಗೂ ಕೂಡ ಇದ್ರ ಬಗ್ಗೆ, ಅವ್ರು ಏನು ಕ್ರಮ ತಗೊಳ್ತಾ ಇಲ್ಲ. ಇದ್ರ ಬಗ್ಗೆ ಈಗೆಲ್ಲ ನಮ್ಮ ಗ್ರಾಮಸ್ಥರು ಹುಡುಗರೆಲ್ಲ, ನಮ್ಮ ಹುಡುಗರೆಲ್ಲ ಸೇರಿಕೊಂಡು ಇದ್ರ ಬಗ್ಗೆ ಏನಾದ್ರು ಒಂದು ಮಾಡಬೇಕು ಅಂತ ಹೇಳಿ ಈಗ ಎಲ್ಲ ಒಂದು ಒಟ್ಟಾಗ್ಯಾರೆ ಈಗ ಗ್ರಾಮಸ್ಥರು. ಇದು ಮುಂದೆ ಬೇರೆ ರೀತಿಯ ತೀರ್ವು ಪಡೆಯೋ ಮುಂಚೆ ನೀವು ಇದ್ರ ಬಗ್ಗೆ ಆದಷ್ಟು ಬೇಗ ಕ್ರಮ ತಗೊಂಡು ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಇದನ್ನು ಪರಿಹರಿಸಬೇಕು. ಇಲ್ಲಾಂದರೆ ಇಲ್ಲಿ ಮುಂದಿನ ದಿನಗಳಲ್ಲಿ ಸಮಸ್ಯೆಗಳು ಅಥವಾ ಬೇರೆ ಹೋರಾಟವನ್ನು ಮಾಡಬೇಕಾಗ್ತದೆ ಅಂತ ನಾನು ಇದ್ರ ಮೂಲಕ ಕೇಳ್ಕೊಳ್ತಿದ್ದೇನೆ.